ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ಆಹಾಹಾಹಾಹಾಹಾಹಾ, ರುದ್ರ ವೀರಭದ್ರ, ಕೈಲಾಸದಲ್ಲಿ ನೀನು ಸುಭದ್ರ ಸುಭದ್ರ, ನಿನ್ನ ನಂಬಿದ ಭಕ್ತನಿಲ್ಲಿ ಅಭದ್ರ ಅಭದ್ರ ಅಭದ್ರ. ರುದ್ರ, ಏ ವೀರಭದ್ರ, ಈ ಅಭದ್ರನ ಕೈಗೆ ಸಿಕ್ಕರೆ ನೀನು ಚಿತ್ರ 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 ರುದ್ರ ಚಿತ್ರ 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 ರುದ್ರ ಚಿತ್ರ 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 ಚಿತ್ರ. ಯಾವೋನ್ ಕಂಡ ನಿನ್ನ ನಿನ್ನ ಮೂತಿ ಮುಸಿಡಿಯನ್ನ ಜಗನಕ ಜಗನಕ ಜಗನಕ.
ಭಯ ಹುಟ್ಟಿದಂತ ಸಂದರ್ಭದಲ್ಲಿ ನನಗೆ ಧೈರ್ಯ ತೋರಿದವರು, ದಾರಿ ತೋರಿದವರು ನಮ್ಮ ಮಂಜುನಾಥ ಸ್ವಾಮಿ ಧರ್ಮಸ್ಥಳ. ಪ್ರತಿ ಸಕ್ಸಸ್ಗೂ ನನ್ನ ತಾಯಿ ಹೇಳ್ತಾ ಇರ್ತಾರೆ, ನಮ್ಮಮ್ಮ ಯಾವಾಗ್ಲೂ ಧರ್ಮಸ್ಥಳ ಮಂಜುನಾಥನ್ ಬೇಡ್ಕೊ ಎಲ್ಲ ಆಗುತ್ತೆ ಅಂತ. ಸೊ ಆ
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನ.
ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.